ಇದು ಪಶ್ಚಿಮ ಘಟ್ಟದ ಅಂಚಿನಲ್ಲಿರುವ ಒಂದು ಪುಟ್ಟ ಹಳ್ಳಿ. ಹೆಸರು ಕಲ್ಲೂರು. ಹಗಲು ಶಾಂತ, ರಾತ್ರಿ ಮಾತ್ರ ಅಲ್ಲಿ ಗಾಳಿ ಕೂಡ ಗುಸುಗುಸು ಮಾತಾಡುತ್ತೆ. ಈ ಕಥೆ ನಡೆಯೋದು ಒಂದು ಅಮಾವಾಸ್ಯದ ರಾತ್ರಿ. ಸೂರ್ಯ ಅಸ್ತಮಿಸುತ್ತಿದ್ದಂತೆ ಕಲ್ಲೂರಿನ ಜನರು ಮನೆ ಸೇರಿಕೊಳ್ಳುತ್ತಾರೆ. ಯಾಕಂದ್ರೆ ರಾತ್ರಿ ಸುಮಾರು 12ರ ನಂತರ ದೇವಾಲಯದ ಹಿಂಭಾಗಕ್ಕೆ ಹೋಗಬಾರದು ಅನ್ನೋ ಮಾತು ಪೀಳಿಗೆಯಿಂದ ಪೀಳಿಗೆಗೂ ಕೇಳಿಬರುತ್ತಿತ್ತು. ಕಲ್ಲೂರಿನ ಚಾ ಅಂಗಡಿ ಮುಂದೆ ಮಲ್ಲಪ್ಪ, ಶಿವಪ್ಪ ಮತ್ತೆ ಆಗ ತಾನೇ ಊರಿನಿಂದ ಬಂದ ವ್ಯಕ್ತಿ ರವಿ ಹಾಗೂ ಶಾಲಾ ಶಿಕ್ಷಕಿ ಭಾಗ್ಯ, ನಾಲ್ಕು ಜನರು ಮಾತನಾಡುತ್ತಾ ಕುಳಿತುಕೊಂಡಿದ್ದರು. ಮಲ್ಲಪ್ಪನು ಚಾ ಕುಡಿಯುತ್ತಾ,
ಈ ಅಮಾವಾಸ್ಯೆ ನನಗೆ ಒಳ್ಳೆ ಅನುಮಾನ ಕೊಡ್ತಿದೆ ರವಿ.
ಏನಪ್ಪ, ಭೂತ ಪ್ರೇತ ಅಂತೆಲ್ಲ ನಂಬ್ತೀರಾ ಇನ್ನು?
ನಂಬೋದಿಲ್ಲ ಅಂದ್ರೆ ಸಾಯಲ್ಲ ಅಂತ ಅರ್ಥ ಅಲ್ಲ ಮಗ.
ಶಿವಪ್ಪ, ಆ ದೇವಾಲಯದ ಹಿಂದೆ ಏನಿದೆ ಅಂತ ನೀವು ನೋಡಿದೀರ?
ಕೆಲವು ವಿಷಯಗಳನ್ನ ಪ್ರಶ್ನೆ ಮಾಡಬಾರದು ಮಗಳು.
ರವಿ ಮತ್ತು ಭಾಗ್ಯ ಇಬ್ಬರು ಚಾ ಕುಡಿದು ತನ್ನ ಅಜ್ಜಿಯದ ಗಂಗಮ್ಮಳ ಮನೆ ಕಡೆ ನಡೆದುಕೊಂಡು ಹೊರಟರು. ಈ ಕಡೆ ಅಜ್ಜಿಯು ಅವರು ಬರುವುದನ್ನು ಕಾಯುತ್ತಾ ಮಂಚದ ಮೇಲೆ ಕುಳಿತುಕೊಂಡಿದ್ದಳು.
ಈ ಅಮಾವಾಸ್ಯೆಗೆ ಯಾರಾದ್ರೂ ಹೊರಗ್ ಹೋದ್ರೆ ಅವ್ರ್ ಹಿಂತಿರುಗೋದು ಕಷ್ಟ.
ಅಜ್ಜಿ, ಇವು ಹಳೆಯ ಕತೆಗಳಲ್ವಾ?
ಹಳೆಯದೇ, ಆದ್ರೆ ಸತ್ತವರು ಹಳೆಯವರಲ್ಲ ಮಗ.
ದೂರದಲ್ಲಿ ಹೆಣ್ಣಿನ ನಗು. ರಾತ್ರಿ ಸಮಯ ಸುಮಾರು 11:45 ಆಗಿತ್ತು. ರಾತ್ರಿ ಆಕಾಶ ಕಪ್ಪಾಗಿ, ಚಂದ್ರನಿಲ್ಲ. ಗಾಳಿ ಹಳೆಯ ದೇವಾಲಯದ ಗಂಟೆಯನ್ನು ತಟ್ಟುತ್ತದೆ. ಗಂಟೆಯ ಶಬ್ದ ಟನ್ ಟನ್. ರವಿ ಗಂಟೆ ಶಬ್ದಕ್ಕೆ ಹಳೆಯದ ದೇವಾಲಯಕ್ಕೆ ಹೊರಡಲು ಸಿದ್ಧನಾಗುತ್ತಾನೆ. ಅಷ್ಟರಲ್ಲಿ
ರವಿ, ಹೋಗ್ಬೇಡ. ಅಮಾವಾಸ್ಯೆ ರಾತ್ರಿ ಅದು ಅಪಾಯ.
ನಾನು ಭಯಪಡುವವನಲ್ಲ.
ಅವನು ದೇವಾಲಯದ ಹಿಂಭಾಗಕ್ಕೆ ಹೋಗುತ್ತಾನೆ. ಅಲ್ಲಿ ಒಂದು ಹಳೆಯ ಬಾವಿ ಮತ್ತು ಅದರ ಬಳಿ ಒಂದು ಹೆಣ್ಣಿನ ನೆರಳು.
ಯಾರು ಅಲ್ಲಿ?
ನನ್ನ ಹೆಸರು ನಾಗವಲ್ಲಿ.
ಅಚಾನಕ ಗಾಳಿ ಜೋರಾಗುತ್ತದೆ.
ನನ್ನನ್ನು ಈ ಹಳ್ಳಿಯೇ ಕೊಂದಿತು ಅನ್ಯಾಯವಾಗಿ. ಈ ಅಮಾವಾಸ್ಯೆ ನನ್ನ ನ್ಯಾಯದ ರಾತ್ರಿ.
ಅಲ್ಲಿಗೆ ಮಲ್ಲಪ್ಪ ಮತ್ತು ಗಂಗಮ್ಮ ಅಜ್ಜಿ ರವಿನ ಹುಡುಕಿಕೊಂಡು ಬರ್ತಾರೆ.
ರವಿ, ಎಲ್ಲಿದ್ದೀಯಾ?
ರವಿ ನೆಲಕ್ಕೆ ಬಿದ್ದದನ್ನು ನೋಡಿ ಗಂಗಮ್ಮಜ್ಜಿ ಮಂತ್ರ ಜಪ ಮಾಡುತ್ತಾಳೆ.
ಓಂ ಶಾಂತಾಯ ನಮಃ.
ನಾನು ಮತ್ತೆ ಪ್ರಶ್ನೆ ಮಾಡಲ್ಲ.
ಈ ಹಳ್ಳಿ ಬದುಕಿರೋದು ಭಯದಿಂದ ಅಲ್ಲ, ಗೌರವದಿಂದ.
ಇಂದಿಗೂ ಕಲ್ಲೂರಲ್ಲಿ ಅಮಾವಾಸ್ಯೆ ರಾತ್ರಿ ದೇವಾಲಯದ ಗಂಟೆ ಮೌನವಾಗಿರುತ್ತದೆ. ಯಾಕಂದ್ರೆ ಕೆಲವು ಆತ್ಮಗಳು ಇನ್ನೂ ನ್ಯಾಯ ಕಾಯುತ್ತಿವೆ.